ಸಮಾಜ ಸೇವಕ ಶ್ರೀಯುತ ಕಟ್ಟೆ ಗದ್ದೆ ನಾಗರಾಜ್ ಅವರ ಹುಟ್ಟುಹಬ್ಬವನ್ನ ಸಾವಿರಾರು ಅಭಿಮಾನಿಗಳ ಬಳಗದ ವತಿಯಿಂದ ಸಂಭ್ರಮಾಚರಣೆ. ಆಲೂರು ತಾಲೂಕಿನ ಯುವ ನೇತಾರ, ಸಮಾಜ ಸೇವಕ, ಯುವ ಜನರ ಕಣ್ಮಣಿ ಎಂದೇ ಗುರುತಿಸಿಕೊಳ್ಳುತ್ತಿರುವ ಶ್ರೀಯುತ ಕಟ್ಟೆ ಗದ್ದೆ ನಾಗರಾಜ್ ಅವರ ಹುಟ್ಟುಹಬ್ಬವನ್ನ ತಾಲೂಕಿನಾದ್ಯಂತ ಎಲ್ಲ ಸಾವಿರಾರು ಅಭಿಮಾನಿಗಳ ಬಳಗದವರು ಆಯಾ ವ್ಯಾಪ್ತಿಯಲ್ಲಿ ಕಟ್ಟೆಗದ್ದೆ ನಾಗರಾಜ್ ಅವರನ್ನ ಪ್ರೀತಿಯಿಂದ ಬರಮಾಡಿಕೊಂಡು ಅಭಿಮಾನಿಗಳು ಜೊತೆಗೂಡಿ ಪಟಾಕಿ ಸಿಡಿಸಿ, ಹಾರ ಹಾಕಿ, ಶಾಲು ಹೊದಿಸುವುದರ ಮುಖಾಂತರ ಅಭಿಮಾನಿಗಳು ಅವರನ್ನ ಸ್ವಾಗತಿಸಿ, ಕೇಕ ಕತ್ತರಿಸುವ ಮೂಲಕ ಅದ್ದೂರಿಯಾಗಿ ಹುಟ್ಟುಹಬ್ಬಕ್ಕೆ ಶುಭಾಶಯ ತಿಳಿಸಿ ಈ 35ನೇ ವರ್ಷದ ಜನ್ಮ ದಿನವನ್ನ ಸ್ಮರಿಸಿಕೊಟ್ಟಿದ್ದಾರೆ. ನಂತರ ನಾಗರಾಜ್ ಅಭಿಮಾನಿ ಬಳಗದವರು ಸುದ್ದಿವಾಹಿನಿಯ ಜೊತೆ ಮಾತನಾಡ್ತಾ, ಯುವ ಚೇತನ ಶ್ರೀಯುತ ಕಟ್ಟೆ ಗದ್ದೆ ನಾಗರಾಜ್ ರವರು ತುಂಬಾ ಸಮಾಜಮುಖಿ ಕೆಲಸಗಳನ್ನ ಮಾಡುತ್ತಾ ಬರುತ್ತಿರುವುದು ಗ್ರಾಮಗಳ ಜನರಿಗೆ ಮನದಲ್ಲಿ ಸಂತಸ ಉಂಟು ಮಾಡಿದೆ. ಅದರಲ್ಲೂ ಜನರ ಕಷ್ಟ ಸುಖಗಳಿಗೆ ಭಾಗಿಯಾಗಿ ಸ್ಪಂದಿಸುತ್ತಿದ್ದಾರೆ. ಇದೇ ರೀತಿ ಸಮಾಜಮುಖಿ ಕೆಲಸ ಕಾರ್ಯ ಮಾಡಲು ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಈ ವಾಹಿನಿಯ ಮೂಲಕ ಹಾರೈಸುತ್ತೇನೆ ಎಂದರು. ಶಾಂತ ನಿಲುವಾಗಿಲು, NKS TV4 news, Aluru.